ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಆತ್ಮೀಯ ವೀಕ್ಷಕರೇ, ಬಹಳಷ್ಟು ಜನಕ್ಕೆ ಇವತ್ತಿನ ದಿವಸ ತಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತಕ್ಕಂಥ ವಿಚಾರ ಇದೆ. ಮನೆಯಲ್ಲಿ ಬಹಳಷ್ಟು ಕಷ್ಟಗಳಿರುತ್ತೆ, ಆರೋಗ್ಯ ಸರಿ ಇರಲ್ಲ, ಮನೆಯಲ್ಲಿ ಯಾವಾಗಲೂ ದುಃಖ, ಅಳು, ಮಾಂತ್ರಿಕ ಬಾಧೆಗಳು, ಸಂಕಷ್ಟಗಳು, ಇಂಥದ್ದೆಲ್ಲ ನಾವು ನಮ್ಮ ಸಂಸ್ಥೆಗೆ ಬರ್ತಕ್ಕಂಥ ಹಲವಾರು ಭಕ್ತಾದಿಗಳಲ್ಲಿ ನೋಡಿದ್ದೀವಿ. ನೋಡಿದಾಗ ನಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಮಂತ್ರದಿಂದ ಒಂದು yanthra, ಒಂದು ತೆಂಗಿನಕಾಯನ್ನು ನಾವು ಒಂದಷ್ಟು ಜನಕ್ಕೆ ಕೊಟ್ಟಿದ್ದೀವಿ. ಇವತ್ತಿನ ದಿವಸ ಕೋಟ್ಯಾಧಿಪತಿಗಳಾದವರು ಇದ್ದಾರೆ. ಯಾವ ತರಹ yanthra ಎಲ್ಲ ಕಡೆಯೂ ಸಿಗುತ್ತಲ್ಲ, ಇದು ಯಾವ ಥರ yanthra ಅಂತ ನೀವು ಕೇಳ್ಬೋದು. ಇದು ಜಗತ್ ವಶೀಕರಣ ಯಂತ್ರ. ಜಗತ್ ವಶೀಕರಣ ಅಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಅದ್ಭುತವಾಗಿ ಶಕ್ತಿಯನ್ನು ಕೊಡುವಂತಹ yanthra. ಕೆಲವರು ಹೇಳ್ತಾರೆ, ಏನು ಗುರುಗಳೇ ಎಲ್ಲ ಕಡೆಯೂ yanthra ಸಿಗುತ್ತಲ್ಲ, ಇದರಲ್ಲಿ ಏನು ವಿಶೇಷ ಅಂತ ಕೇಳ್ಬೋದು. yanthra ಅಂದರೆ ಏನಪ್ಪ ಅಂದರೆ, ಸಿಮ್ ಕಾರ್ಡಲ್ಲಿ ಏನು ನಿಮಗೆ ನೋಡಿರ್ತೀರ ನೀವು, ಚಿಕ್ಕದೊಂದು ಗೋಲ್ಡ್ ಅಥವಾ ಸಿಲ್ವರ್ ಕಲರ್ ಪ್ಲೇಟ್ ಥರ ಇರುತ್ತೆ, ಅದ್ರ ಮೇಲೆ ಒಂದು ಮಾರ್ಕ್ ಥರ ಇರುತ್ತೆ. ಆ ಮಾರ್ಕ್ ಸ್ಯಾಟಲೈಟ್ಗೆ ಕನೆಕ್ಟ್ ಆಗಿರುತ್ತೆ. ಅಂತಹ ಒಂದು ವಿಚಾರಗಳೆಲ್ಲ, ಡೇಟಾ ಎಲ್ಲ ಅದರೊಳಗಡೆ ಇರುತ್ತೆ. ಅದೇ ತರಹ ಈ ಯಂತ್ರದ ಒಂದು ಏನು ರೇಖೆಗಳಿರುತ್ತೆ, ಏನು ಬೀಜಾಕ್ಷರ ಇರುತ್ತೆ, ಅದು ಯೂನಿವರ್ಸಲ್ಗೆ ಕನೆಕ್ಟ್ ಆಗಿರುತ್ತೆ, ಇಡೀ ಬ್ರಹ್ಮಾಂಡಕ್ಕೆ ಕನೆಕ್ಟ್ ಆಗಿರುತ್ತೆ. ಕನೆಕ್ಟ್ ಆಗಿರೋದ್ರಿಂದ ಅದರಲ್ಲಿ ಒಂದಷ್ಟು ಒಳ್ಳೆಯ ಒಂದು ಅಭಿವೃದ್ಧಿ, ಅನುಕೂಲ, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಐಶ್ವರ್ಯ, ಎಂತಹ ಒಂದು ಜನಗಳಿಗೆ ತೊಂದರೆ ಮಾಡೋಕ್ಕೆ ಬಂದರೂ ಕೂಡ ಅವರಿಗೆ ಒಂದು ರಿವರ್ಸ್, ಇಂಥದ್ದನ್ನೆಲ್ಲ ಮಾಡಿಕೊಡುವಂತಹ ಒಂದು ಅದ್ಭುತ yanthra ಯಾವುದು ಅಂದರೆ ಜಗತ್ ವಶೀಕರಣ ಯಂತ್ರ. ಆ ಯಂತ್ರವನ್ನು ಸಾಮಾನ್ಯವಾಗಿ ಎರಡು ಯಂತ್ರವನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಮರಳ ಮೇಲೆ ಬರಿಬೇಕು, ಒಂದು ತಗಡಿನ ಮೇಲೆ ಬರೆಯುವಂಥ yanthra. ಅಮಾವಾಸ್ಯೆ ಗ್ರಹಣ ಕಾಲದಲ್ಲಿ ಈ ಯಂತ್ರವನ್ನು ಬರೆದು ಎರಡು yanthraವನ್ನು ಮರಳಿನ ಮೇಲೆ ಮತ್ತು ತಾಮ್ರ ತಗಡಿನ ಮೇಲೆ ಬರೆದು ಆ ಮರಳಿನ yanthraವನ್ನು ಪೂಜೆ ಮಾಡಿ ಅದಕ್ಕೆ ಆ ಶಕ್ತಿಯನ್ನು, ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನು ಆ ಒಂದು ತಾಮ್ರದ ತಗಡಿನ yanthraಕ್ಕೆ ಕೊಟ್ಟು ಆ ಪೂರ್ತಿ ಮರಳನ್ನು ತಗೊಂಡೋಗಿ ನದಿಗೆ ಹಾಕುವಂಥದ್ದು. ಇಲ್ಲಿ ಪೂಜೆ ಮಾಡಿರ್ತಕ್ಕಂಥ ಈ ಒಂದು ತಾಮ್ರದ yanthraಕ್ಕೆ ವಿಶೇಷವಾಗಿರ್ತಕ್ಕಂಥ ಲೇಪನಗಳು, ಅದ್ಭುತವಾಗಿರ್ತಕ್ಕಂಥ ವನಸ್ಪತಿಗಳ ರಸವನ್ನು ತೆಗೆದು ಆ yanthraಕ್ಕೆ ಸಂಪೂರ್ಣವಾಗಿ ಲೇಪನವನ್ನು ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿ ಆ ಒಂದು yanthraವನ್ನು ನೀವು ಇಷ್ಟು ದಿನಗಳ ಕಾಲ ಇಂತಹ ಮಂತ್ರವನ್ನು ಹೇಳ್ತಾ ಹೀಗೆ ನೀವು ಪೂಜೆ ಮಾಡಬೇಕು ಅಂತ ಹೇಳಿ ನೀವು ಒಂದು ಪೂಜೆಯನ್ನು ಮಾಡಿಬಿಟ್ರೆ ಜೀವನದಲ್ಲಿ ನಿಮ್ಮಂತಹ ಒಂದು ಅನುಕೂಲ, ಅದ್ಭುತ ಅಭಿವೃದ್ಧಿ ಯಾರಿಗೂ ಸಿಗಲ್ಲ. ಮನೆಯಲ್ಲಿ ಮಕ್ಕಳು ದಾರಿ ತಪ್ಪಿರಲಿ, ಮನೆಯಲ್ಲಿ ಕಷ್ಟಗಳಿರಲಿ, ತೊಂದರೆಗಳಿರಲಿ, ದುಡ್ಡಿನ ಪ್ರಾಬ್ಲಮ್ ಇರಲಿ, ಯಾವುದೇ ಇದ್ರೂ ಕೂಡ ಜಗತ್ ವಶೀಕರಣ ಯಂತ್ರ ಬಹಳ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಇನ್ನು ಎರಡನೇದಾಗಿ ತೆಂಗಿನಕಾಯಿ. ತೆಂಗಿನಕಾಯಿ ಕಪ್ಪು ಕಣ್ಣಿನ ತೆಂಗಿನಕಾಯಿ, ಮೂರು ಕಣ್ಣುಗಳಿರುತ್ತೆ ಆ ತೆಂಗಿನಕಾಯಿಗೆ. ಆ ತೆಂಗಿನಕಾಯಿ ಕರೆಕ್ಟಾಗಿ ಬಿಳಿ ಬಿಳಿ ಬಣ್ಣದ ಆಗಿರ್ತಕ್ಕಂಥ ತೆಂಗಿನಕಾಯಿನ ತಗೊಂಡು ಅದನ್ನು ಪೂರ್ತಿ ನೈಸ್ ಮಾಡಿ ಅದಕ್ಕೆ ಕೆಲವು ಲೇಪನಗಳನ್ನ ಮಾಡ್ತೀವಿ. ಬ್ರಹ್ಮದಂಡಿ ಲೇಪನ, ಬ್ರಹ್ಮದಂಡಿ ಅಂತ ಸಿಗುತ್ತೆ. ಆ ಬ್ರಹ್ಮದಂಡಿಯನ್ನು ತಂದು ಚೆನ್ನಾಗಿ ಅರೆದು ಆ ಒಂದು ಪೇಸ್ಟನ್ನು ತೆಗೆದು ಈ ಒಂದು ತೆಂಗಿನಕಾಯಿ ಪೂರ್ತಿಯಾಗಿ ಹಚ್ಚಿ ಅದಕ್ಕೆ ಕೆಲವು ಬಿಳಿ ಸಾಸಿವೆ, ಗೊರೋಚನ. ಗೊರೋಚನ ಅಂದರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಪ್ಯೂರ್ ಎಲ್ಲೂ ಸಿಗಲ್ಲ. ಗೊರೋಚನ ಅಂತ ಹೇಳಿ ಏನೋ ಒಂದು ಕೊಡ್ತಾರೆ, ಅದು ಗೊರೋಚನ ಅಲ್ಲ. ಗೊರೋಚನವನ್ನು ಲೇಪನ ಮಾಡಿ ಇದನ್ನೆಲ್ಲ ನಾವು ಲೇಪನವನ್ನು ಮಾಡಿ ಇನ್ನೊಂದಷ್ಟು ಮೂಲಿಕೆಗಳಿದೆ ಅದೆಲ್ಲ ಮಾಡಿ ಅದಕ್ಕೆ ಒಂದು ಜಪವನ್ನು ಮಾಡಿ, ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿ ಜಪವನ್ನು ಮಾಡಿ ಅದನ್ನು ಒಂದು ಬಟ್ಟೆಯಲ್ಲಿ ಬಂಧನವನ್ನು ಮಾಡಿ ಅದನ್ನು ಮನೆ ಬಾಗಿಲಿಗೆ ಕಟ್ಟಿ ಈ yanthraಕ್ಕೆ ಒಂದು ಪೂಜೆ ಮಾಡಿದಾಗ ಅದ್ಭುತವಾಗಿರ್ತಕ್ಕಂಥ ಫಲ ಸಿಕ್ಕಿದೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಸ್ತುಗಳು ನಿಮಗೆ ಬೇಕು ಅಂತಿದ್ದರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ, ನಿಮಗೆ ಒಂದಷ್ಟು ಮಾಹಿತಿಗಳನ್ನ ನಾವು ಕೊಡ್ತೀವಿ. ಅದನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡೋದು, ಏನು ವಿಚಾರ ಅಂತಕ್ಕಂಥ ಸಂಪೂರ್ಣ ಮಾಹಿತಿ ನಮ್ಮಲ್ಲಿ ಸಿಗುತ್ತೆ. ಇದೊಂದು ಅದ್ಭುತವಾಗಿದ್ದ ಮಾಹಿತಿ ಇತ್ತು, ನಿಮಗೆ ತಿಳಿಸ್ಬೇಕಾಗಿತ್ತು. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ.